ஓம் சக்தியே பராசக்தியே, ஓம் சக்தியே ஆதிபராசக்தியே, ஓம் சக்தியே மருவூர் அரசியே, ஓம் சக்தியே ஓம் விநாயகா, ஓம் சக்தியே ஓம் காமாட்சியே, ஓம் சக்தியே ஓம் பங்காரு காமாட்சியே.
OmSakthi.
OmSakthi. ಹುಡುಕುವುದನ್ನು ಹುಡುಕಿಕೊಂಡೇ ಇರಬೇಕು, ಬೇಡಿಕೊಳ್ಳುವುದನ್ನು ಬೇಡಿಕೊಂಡೇ ಇರಬೇಕು. ಆಹಾರ ಇರುತ್ತದೆ, ಹಸಿವು ಇರುವುದಿಲ್ಲ. ಹಸಿವು ಇರುತ್ತದೆ, ಆಹಾರ ಸಿಗುವುದಿಲ್ಲ. ಹೇಳುವುದಕ್ಕೆ ಜನ ಇರುತ್ತಾರೆ, ಕೇಳುವುದಕ್ಕೆ ಜನ ಇರುವುದಿಲ್ಲ. ಹೇಳುವುದರಿಂದ ಪ್ರಯೋಜನವೂ ಇಲ್ಲ. ಎಲ್ಲ ವಿನಾಶಗಳೂ ಉಂಟಾಗಿ ಹೊಸದಾದ ಜೀವನ ಪದ್ಧತಿಯು ಹೊಂದುತ್ತದೆ. ಇದು ಅಮ್ಮನವರ ದೈವವಾಣಿ.
OmSakthi.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.